ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬಿದಿರಿ ಅಮಾನತು ಅಮಾನತು ಮಾಡಿ. ದಲಿತ ಬಿಟ್ಟು ತೊಲಗಲೇ ತೊಲಗಲೇ.
ಆನೇಕಲ್ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿತ್ತು. ವಿವಿಧ ಸಂಘಟನೆಗಳ ಮುಖಂಡರು ಅರೆಬೆತ್ತಲೆ ಮೆರವಣಿಗೆ ನಡೆಸಿ ಮತ್ತು ಪೊರಕೆಗಳನ್ನ ಹಿಡಿದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ದಲಿತರ ಭೂಮಿಗಳ ಅಕ್ರಮ ಆದೇಶಗಳನ್ನ ಮಾಡಿರುವ ಉಪವಿಭಾಗಾಧಿಕಾರಿ ಅಪೂರ್ವ ಬಿದರಿ ಅವರನ್ನು ಅಮಾನತು ಮಾಡಬೇಕು ಮತ್ತು ಇವರ ಅವಧಿಯಲ್ಲಿ ನಡೆದಿರುವ ಎಲ್ಲ ಪ್ರಕರಣಗಳನ್ನು ನಿವೃತ್ತ ನ್ಯಾಯಾಧೀಶರಿಂದ ಮರು ತನಿಖೆ ಮಾಡಬೇಕು, ಭ್ರಷ್ಟ ಕಂದಾಯ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ನೀಲಿ ಧ್ವಜಗಳು ರಾರಾಜಿಸಿದವು, ಜೈ ಭೀಮ್ ಘೋಷಣೆಗಳು ಮೊಳಗಿದವು. ಸರ್ಕಾರ ಅಂತೆ ಸರ್ಕಾರ, ಅವರಪ್ಪನದಂತೆ ಸರ್ಕಾರ, ತೊಲಗಲಿ ತೊಲಗಲಿ ಭ್ರಷ್ಟ ಅಧಿಕಾರಿಗಳು ತೊಲಗಲಿ, ಪೊರಕೆ ಹಿಡಿಯೋಣ ಭ್ರಷ್ಟರ ಗುಡಿಸೋಣ ಘೋಷಣೆಗಳು ಮೊಳಗಿದವು. ತಮಟೆ ಸದ್ದಿನೊಂದಿಗೆ ಪ್ರತಿಭಟನಾಕಾರರು ಪೊರಕೆಗಳನ್ನ ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪ್ರತಿಭಟನೆಯಿಂದಾಗಿ ಪಟ್ಟಣದಲ್ಲಿ ರಸ್ತೆ ದಟ್ಟಣೆ ಹೆಚ್ಚಾಗಿತ್ತು. ಪಟ್ಟಣದ ಪ್ರಮುಖ ವೃತ್ತಗಳು ನೀಲಿಮಯವಾಗಿದ್ದವು. ಕಾರ್ಯಕರ್ತರು ಶಿವಾಜಿ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಸಂಘಟನೆಯ ಮುಖಂಡ ಚಿಕ್ಕನಾಗಮಂಗಳ ವೆಂಕಟೇಶ್ ಮಾತನಾಡಿ, ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿ ಅಪೂರ್ವ ಬಿದರಿಯವರ ಅಕ್ರಮ ಆದೇಶಗಳಿಂದಾಗಿ ಬಡವರಿಗೆ, ದಲಿತರಿಗೆ ಮತ್ತು ರೈತರಿಗೆ ತೊಂದರೆಯಾಗಿದೆ. ಅಪೂರ್ವ ಬಿದಗಿರಿಯವರನ್ನು ಸೇವೆಯಿಂದ ವಜಾ ಮಾಡುವವರೆಗೂ ಪ್ರತಿಭಟನೆಯನ್ನ ಮುಂದುವರಿಸಲಾಗುವುದೆಂದರು.
ಮಾಡಿ ಕಟ್ಟೆ ಬೇಕೇ ಬೇಕು. ತಾಲೂಕಿನ ತಾಲೂಕು ಬಿಟ್ಟು ತೊಲಗಲೇ.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಪೂರ್ವ ಬಿದ್ರಿ ಎಸಿ ಅಧಿಕಾರಿಗೆ ಹೇಳಿ ಧಿಕ್ಕಾರ. ತಹಶೀಲ್ದಾರ್ ಮಾಡ್ಯಾಳ್ಗೆ ಹೇಳಿ ಧಿಕ್ಕಾರ. ಬರಲಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತೊಲಗಲೆ ತೊಲಗಲೆ ಭ್ರಷ್ಟಾಧಿಕಾರಿಗಳು ತೊಲಗಲೆ ತೊಲಗಲೆ ತೊಲಗಲೆ. ಭೂಮಿಯನ್ನು ಲೂಟಿ ಮಾಡುವ ಅಧಿಕಾರಿಗಳು
ಬೇಕೇ ಗಳಿಗೆ.
ಕನ್ನ ಹಾಕುತ್ತಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ದಲಿತರನ್ನು ಒಕ್ಕಲೆಬ್ಬಿಸುತ್ತಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಹೆಣ್ಣು ಕುಲಕ್ಕೆ ಅವಮಾನವಾಗಿರುವ ಅಪೂರ್ವ ಬಿದಿರಿಗೆ ಬೇಕು. ಭ್ರಷ್ಟ ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಬೇಕೇ ಬೇಕು.
ಇವತ್ತಿನ ದಿವಸ ದಯವಿಟ್ಟು ಈಗ ಯಾರು ಶಿಸ್ತನ್ನ ಪ್ರದರ್ಶನ
ಹೆಣ್ಣು ಕುಲಕ್ಕೆ ಅವಮಾನ ಮಾಡುತ್ತಿರುವ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಸಿಕ್ಕಿಲ್ಲ. ಮೊಬೈಲ್ ಫೋಟೋ ಅಷ್ಟೇ ಇದು, ವಿಡಿಯೋ ಬೇಕಾದ್ರೆ ಅದಕ್ಕೆ ಕನ್ವರ್ಟ್ ಮಾಡ್ಕೊಡ್ತೀನಿ.
ಅದು ಡಿಸಿಪ್ಲಿನ್. అన్ని రిపోర్ట్లు.
ಭ್ರಷ್ಟಾಚಾರ ಭ್ರಷ್ಟಾಚಾರದಲ್ಲಿ ತುಂಬಿರುವ ಎಸಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ದಲಿತರನ್ನು ದಮನ ಮಾಡಲು ಹೊರಟ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ. ಬಡವರನ್ನು ದಮನ ಮಾಡಲು ಹೊರಟ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು. ವಜಾಗೊಳಿಸುವವರೆಗೂ ಹೋರಾಟ, ವಜಾಗೊಳಿಸುವವರೆಗೂ ಹೋರಾಟ. ಅಪೂರ್ವ ರೆವಿನ್ಯೂ ಅಧಿಕಾರಿಗಳಿಗೆ ಸೇವೆಯಿಂದ ವಜಾ ಮಾಡಿ. ಬಡವರಿಗೆ ರಕ್ಷಣೆ ಕೊಡದ ಪೊಲೀಸ್ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ಅಲ್ಲಿ ಮುಂದೆ ಹೋಗೋರು ಅಲ್ಲೇ ಇರ್ಲಿ, ಸ್ವಲ್ಪ ಮುಂದೆ ಹೋಗ್ಲಿ ಗಾಡಿ. ರಾವಣ ಅಚ್ಚ, ರಾವಣ ಅಚ್ಚ, ಅಪೂರ್ವ ಬಿದರಿಗೆ ಎರಡು ಧಿಕ್ಕಾರ.
ಬಾವುಟನ್ನು ಮೇಲೆ ಎತ್ತಿ, ದಯವಿಟ್ಟು ಫ್ಲಾಗ್ಗಳನ್ನ ಮೇಲೆ ಎತ್ತಿ. ಎಲ್ಲಾ ನಾಯಕರು ಘೋಷಣೆ ಕರೀರಿ. ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ? ಪ್ರಾಣಧಿಕಾರ ಬೇಕೇ ಬೇಕು. ದಲಿತರ ಭೂಮಿಗಳನ್ನು ಕಬಳಿಸುತ್ತಿರುವ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ದಲಿತರ ಭೂಮಿ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಅಪೂರ್ವ ಬಿದಿರಿ ಅಮಾನತು
ಅಮಾನತು ಮಾಡಿ, ಅಮಾನತು ಮಾಡಿ.
ಅಪೂರ್ವ ಬಿದಿರಿ.
ದುಡ್ಡು ದುಡ್ಡು ಅಂತ ಸಾಯುತ್ತಿರುವ ಎಸಿ ಅಪೂರ್ವ ಬಿದರಿಗೆ, ದುಡ್ಡು ದುಡ್ಡು ಅಂತ ಸಾಯ್ತಿರುವ ಕರಿ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. ತುಂಬಿ ತುಳುಕುತ್ತಿರುವ ತಹಸೀಲ್ದಾರರಿಗೆ, ಭ್ರಷ್ಟಾಚಾರವನ್ನು ತುಂಬಿ ತುಳುಕುತ್ತಿರುವ ತಹಸೀಲ್ದಾರರಿಗೆ, ಕರಿ ನಾಯಕನಿಗೆ, ಅಪೂರ್ವ ಬಿದರಿಗೆ ಬರ್ಲೇಬೇಕು, ಬರ್ಲೇಬೇಕು. ರಾತ್ರಿಗಳಾಗ್ಲಿ ಹಗಲುಗಳಾಗ್ಲಿ ದಯವಿಟ್ಟು ಕಂದಾಯ ಸಚಿವರು ಇಲ್ಲಿ ಬರ್ಲೇಬೇಕು. ನಮ್ಮ ಮನವಿ ಸ್ವೀಕರಿಸಬೇಕು, ನಮ್ಗೆ ನ್ಯಾಯ ಸಿಗಲೇಬೇಕು. ಹೇಳಿ ಧಿಕ್ಕಾರ ಭ್ರಷ್ಟಾಧಿಕಾರಿಗಳಿಗೆ, ಹೇಳಿ ಧಿಕ್ಕಾರ ಭ್ರಷ್ಟಾಧಿಕಾರಿಗಳಿಗೆ, ಹೇಳಿ ಧಿಕ್ಕಾರ. ದಲಿತರ ಭೂಮಿ ನುಂಗುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿ ದೊರಕಿಟ್ಟಿರುವ ಹೇಳಿಗೆ ಧಿಕ್ಕಾರ. ಬೇಕು ಬೇಕು.
ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡ್ತಾರೆ, ಹೋರಾ ಹಕ್ಕುಗಳ ಮೇಲೆ ನೀವು ಹಲ್ಲೆ ಮಾಡ್ತೀರಂತ ಹೇಳಿದ್ರೆ ಇದರ ಹೊರೆ ಹೊಣೆ ಸಂಪೂರ್ಣವಾಗಿ ಶಾಸಕರ ಮೇಲೆ ಇದೆ. ಧಿಕ್ಕಾರ, ಧಿಕ್ಕಾರ,
ನಮ್ಮ ಒಂದು ಭೂಮಿಗಳನ್ನ ಬೇರೊಬ್ಬರಿಗೆ ಆರ್ಡರ್ ಮಾಡುತ್ತಾ ಅಪೂರ್ವ ಬಿದಿರಿ ವಿರುದ್ಧ ಹೋರಾಟ ಮಾಡೋದಕ್ಕೋಸ್ಕರ ನಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಸರ್ಕಾರದ ಕೈವಾಡ ಇದೆ. ಸರ್ಕಾರಕ್ಕೆ ಧಿಕ್ಕಾರ. ನಮ್ಮ ಹೋರಾಟ ನಿಲ್ಲಲ್ಲ. ಇದೇ ಹೋರಾಟ ಮತ್ತೆ ಮಾಡ್ತೇವೆ.